Hi friends, welcome back to my channel. Geethamanju Gubbigoodu ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ಬಂದು ಎಸ್ಟರ್ಡೇ ಈವ್ನಿಂಗು, ಅಂದರೆ ಫ್ರೈಡೇದು. ನೆನ್ನೆ ಬಂದು ವೈಕುಂಠ ಏಕಾದಶಿ ಇತ್ತಲ್ಲ, ಅದರಿಂದ ನಾವು ಸಂಜೆ ಇಲ್ಲೇ ನಮಗೆ ನಿಯರು ಒಂದು ವೆಂಕಟೇಶ್ವರ ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಿ ಬರೋಣ ಅಂತ ಹೇಳಿ ಹೋಗಿದ್ವಿ. ಅಲ್ಲಿ ನೋಡಿದ್ರೆ ತುಂಬಾ ಜನ ಇದ್ದರು, ಸಿಕ್ಕಾಪಟ್ಟೆ ರಶ್ ಇತ್ತು. ಹಾಗಾಗಿ ನಾವು ಅಲ್ಲೇ ಹೊರ್ಗಡೆನೆ ಎಳ್ಳುಬತ್ತಿನ ತಗೊಂಡು ಅಲ್ಲಿ ಹೋಮಕುಂಡಕ್ಕೆ ಹಾಕ್ಬಿಟ್ಟು, ಹಾಗೆಯೇ ಹೊರ್ಗಡೆನೇ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ನೋಡೋಣ ಕ್ಯೂನಲ್ಲಿ ಹೋಗ್ಬೋದೇನೋ ಅಂತ ಹೋಗಿ ನೋಡಿದ್ವಿ. ಅಲ್ಲಿ ನೋಡಿದ್ರೆ ತುಂಬಾ ಜನಗಳಿದ್ದರು. ನಾವು ಹೋಗೋ ಅಷ್ಟರಲ್ಲಿ ತುಂಬಾ ಲೇಟಾಗಿಬಿಟ್ಟಿತ್ತು. ಅಂದರೆ ನಾವು ಹೋಗೋ ಪ್ಲ್ಯಾನ್ ಇರಲಿಲ್ಲ, ಜಸ್ಟ್ ಹೀಗೇನೆ ಹೋಗಿ ಬರೋಣ ನೋಡೋಣ ಅಂತ ಹೇಳಿ ಸಡನ್ನಾಗಿ ಹೊರಟಿದ್ದು. ಅಲ್ಲಿ ನೋಡಿದ್ರೆ ಅಲ್ಲಿ ತುಂಬಾ ಕ್ಯೂ ಇತ್ತು. ಅಂತ ಅಂದರೆ 50 ರೂಪಾಯಿದು ಟಿಕೆಟ್ ಅದು ಬೇರೆ ಲೈನ್ಸ್ ಇತ್ತು. ಇದು ಬಂದು 50 ರೂಪಾಯಿ ಟಿಕೆಟ್ ಲೈನ್ಸೇನೆ ಇಷ್ಟೊಂದು ಜನ ಇದ್ದರು. ಆಮೇಲೆ ನಾರ್ಮಲಾಗಿ ಧರ್ಮ ದರ್ಶನಕ್ಕೆ ಹೋಗ್ತಾರಲ್ಲ, ಆ ಕ್ಯೂನಲ್ಲಿ ನೋಡಿದ್ರೆ ಅದಂತೂ ಎಷ್ಟೇ ದೂರ ತನಕ ಹೋಗಿ ನೋಡಿದ್ರೂ ಅಲ್ಲಂತೂ ಎಂಡೇ ಸಿಗಲಿಲ್ಲ, ಅಷ್ಟು ಜನ ನಿಂತಿದ್ದರು. ಹಾಗಾಗಿ ನಾವು ಹೋಗಿದ್ದು ಲೇಟಾಗಿದ್ದಿದ್ದರಿಂದ ಇನ್ನು ಮಕ್ಕಳನ್ನೆಲ್ಲ ಕರ್ಕೊಂಡು ಆ ಕ್ಯೂನಲ್ಲಿ ಹೋಗಿ ಬರೋ ಅಷ್ಟರಲ್ಲಿ ಲೇಟಾಗಿಬಿಡುತ್ತೆ ಅಂತ ಹಾಗೇ ಹೊರ್ಗಡೆನೇ ದೇವ್ರಿಗೆ ಕೈ ಮುಗಿದ್ಬಿಟ್ಟು, ಹಾಗೇ ಇನ್ನು ಜನ ಸೇರಿದ ಕಡೆ ಈ ಜಾತ್ರೆಗಳೆಲ್ಲ ಕಾಮನ್ ಅಲ್ವಾ, ಹಾಗೇ ಅಲ್ಲೇ ದೇವಸ್ಥಾನದ ಅಕ್ಕಪಕ್ಕ ಈ ಚಿಕ್ಕ ಪುಟ್ಟ ಅಂಗಡಿಗಳನ್ನ ಇಟ್ಕೊಂಡಿದ್ರು. ಇನ್ನು ಆಟ ಸಾಮಾನು ನೋಡಿದ್ಮೇಲೆ ನನ್ನ ಮಕ್ಕಳಂತೂ ಬಿಡಲ್ಲ. ಹಾಗಾಗಿ ನಾನು ಬೇಡ ಬನ್ನಿ ಅಂತ ಹೇಳಿದ್ರು. ಇವ್ರು ಹೇಗೆ ಅಂದರೆ ಎಲ್ಲೇ ಹೋದ್ರೂ ಎಲ್ಲ ಥರದ್ದು ಆಟ ಸಾಮಾನುಗಳ ತಗೊಡ್ತಿರ್ತಾರೆ. ಬಟ್ ಮನೆಗೆ ಬಂದು 1 ಡೇ 2 ಡೇಸ್ ಅಷ್ಟೇ ಅವ್ರು ಆಟ ಆಡೋದು. ಆಮೇಲೆ ಆ ಕಡೆ ಅದನ್ನು ಮುಟ್ಟೂ ನೋಡಲ್ಲ. ಹಾಗಾಗಿ ಏನೂ ಕೊಡಿಸ್ಬೇಡಿ ಬನ್ನಿ ಅಂತ ಹೇಳ್ತಿದ್ದೆ. ಆದರೆ ಅವನು ಮಕ್ಕಳು ಬಿಡಲಿಲ್ಲ. ಅವನು ಹೇಗೆ ಅಂದರೆ ಬೇರೆ ಮಕ್ಳಿಗೆ ಜೋರಾಗಿ ಕಿರ್ಚ್ಕೊಂಡೆಲ್ಲ ಹಠ ಮಾಡಲ್ಲ, ಅದು ಹೇಗೋ ಒಂಥರ ಮುಖ ಶೇಪೇ ಚೇಂಜ್ ಮಾಡ್ಕೊಂಬಿಡ್ತಾನೆ. ಅದು ನೋಡಿ ಅದು ಅವ್ರ ಅಪ್ಪನಿಗೆ ಮಾತ್ರ ಅರ್ಥ ಆಗುತ್ತೆ. ಆಗ ಶುರು ಮಾಡ್ದ ಅಂತ ಹೇಳಿದ್ಮೇಲೆ ಅವ್ನು ಬಿಡಲ್ಲ ಅಂತ ಗೊತ್ತು. ಇವ್ನು ಕೊಡಿಸ್ದೇನೆ ಮನೆಗೆ ಕರ್ಕೊಂಡು ಬಂದು ರಿಟನ್ನು ಮತ್ತೆ ಕರ್ಕೊಂಡೋಗಿ ಅದೇ ಪ್ಲೇಸ್ಗೆ ಹೋಗಿ ತೆಗೆಸ್ಕೊಂಡು ಬರ್ತಾನೆ. ಅಷ್ಟು ಇದು. ಹಾಗಾಗಿ ಅವರು ಕೊಡಿಸಿದ್ರು. ಹಾಗೆಯೇ ಬಬಲ್ ಶೂಟರು, ಗನ್ನು, ಮತ್ತು ಇವನೇನೋ ಫ್ಲೈಯಿಂಗ್ದು ಆ ಥರದ್ದು ಏನೋ ಒಂದು ತೊಗೊಂಡ್ರು. ಅಲ್ಲಿಂದ ಬಂದು ಹಾಗೇ ಆನ್ the way ಬರ್ತಾ ಇಲ್ಲೊಂದು ಪಾನಿಪುರಿ ಸ್ಟಾಲ್ ಇತ್ತು. ಅಂದರೆ ಇದು ತುಂಬಾ ಆ ಏರಿಯಾದಲ್ಲಿ ತುಂಬ ಫೇಮಸ್ ಸ್ಟಾಲು, ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಹಾಗಾಗಿ ಅಲ್ಲಿ ಎನಿ ಟೈಮ್ ಯಾವಾಗಲೂ ಜನಗಳಿರ್ತಾರೆ. ನಾವು ಇಲ್ಲಿ ಈ ಸ್ಟಾಲಲ್ಲಿ ಬಂದು ತುಂಬ ಸರಿ ಟೇಸ್ಟ್ ಮಾಡಿದ್ದೀವಿ. ಹಾಗೆಯೇ ಸ್ವಲ್ಪ ಮಸಾಲೆ ಪೂರಿ, ಬೇಲ್ಪುರಿ ಮತ್ತು ದಹಿ ಪೂರಿನ ಟೇಸ್ಟ್ ಮಾಡ್ಕೊಂಡು ಬಂದ್ವಿ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಜೊತೆಗೆ ತುಂಬ ಹೈಜಿನಿಕ್ಕಾಗೂ ಇರುತ್ತೆ. ಹಾಗಾಗಿ ಜಸ್ಟು ಹಾಗೇ ಬರ್ತಾ ಅಂದಿವೆ, ತಿನ್ಕೊಂಡು ಬಂದ್ವಿ. ಹಾಗೆಯೇ ಮನೆಗೆ ಬಂದಮೇಲೆ ಮಕ್ಕಳು ಬಂದು ಅದೇ ಮನೇನೇನೋ ಬಬಲ್ ಶೂಟರ್ ಎಲ್ಲ ತೆಗೆಸ್ಕೊಂಡು ಬಂದಿದ್ರಲ್ಲ, ಅದೇ ಅದ್ರ ಜೊತೆ ಸ್ವಲ್ಪ ಟೈಮು ಆಟ ಆಡ್ಕೊಳ್ತಾಯಿದ್ರು. ನಾನು ಹಾಗೇ ಸ್ವಲ್ಪ ಸ್ಟಿಚಿಂಗ್ದು ಪಿಲ್ಲೋ ಕವರ್ಸ್ ಎಲ್ಲ ವಾಶ್ ಮಾಡಿದ್ದೆ. ಅದೊಂದು ಸ್ವಲ್ಪ ಸ್ಟಿಚಸ್ ಎಲ್ಲ ಹಾಗೇ ಬಿಟ್ಕೊಂಡಂಗಾಗಿತ್ತು. ನಾನೇನು ಟೈಲರಿಂಗ್ ಕ್ಲಾಸ್ ಏನೂ ಕಲ್ತಿಲ್ಲ, ಬೇರೆದೆಲ್ಲ ಸ್ಟಿಚ್ ಮಾಡೋಕ್ಕೆ ಬರಲ್ಲ. ಈ ಥರ ಚಿಕ್ಕ ಪುಟ್ಟದ್ದು ಮತ್ತು ಮಕ್ಕಳದ್ದು ಬಟ್ಟೆಗಳಿದ್ದರೆ, ಹಾಗೆಯೇ ಈ ಥರ ಏನಾದ್ರೂ ಎಕ್ಸ್ಟ್ರಾ ಸ್ಟಿಚಸ್ ಹಾಕ್ಕೊಳ್ಳೋ ಬಟ್ಟೆಗಳಿದ್ದರೆ ಮಾತ್ರ ಹಾಕ್ಕೊಳ್ತಿರ್ತೀನಿ. ಹಾಗಾಗಿ ಮಿಷಿನ್ನ ಇಟ್ಕೊಂಡಿದ್ದೀನಿ. ಮಕ್ಕಳು ಬಟ್ಟೆಗಳು ಚಿಕ್ಕ ಪುಟ್ಟವಕ್ಕೆಲ್ಲನೂ ಹೊರ್ಗಡೆ ಆಗಲ್ವಲ್ಲ ಅಂತೇಳಿ ಮಿಷಿನ್ನ ತೆಗೆದಿಟ್ಕೊಂಡಿದ್ದೀನಿ. ನಾನೇನು ಪ್ರೊಫೆಷ್ನಲ್ಲಾಗಿ ಟೈಲರಿಂಗ್ ಏನು ಕಲ್ತಿಲ್ಲ. ಹಾಗಾಗಿ ಬಂದು ಅವರು ಮಕ್ಕಳಿಗೂ ಎಲ್ಲ ಊಟ ಹಾಕ್ಕೊಡೋಣ ಅಂತೇಳಿದ್ರೆ, ಅವರು ಹೊರ್ಗಡೆ ಸ್ವಲ್ಪ ಚಾಟ್ಸ್ ತಿಂದಿದ್ದರಿಂದ ಸ್ವಲ್ಪ ಲೇಟಾಗಿ ಊಟ ಮಾಡ್ತೀವಿ ಅಂತ ಹೇಳಿದ್ರು. ಅದಕ್ಕೆ ಅಷ್ಟರಲ್ಲಿ ನಾನು ಸ್ವಲ್ಪ ಈ ಸ್ಟಿಚಿಂಗ್ ಕೆಲಸನ ಮುಗಿಸೋಣ ಅಂತೇಳಿ ಸ್ವಲ್ಪ ಟೈಮ್ ಹಾಗೇನೆ ಅದೆಲ್ಲ ಮುಗಿಸಿ ಮಕ್ಕಳಿಗೆ ಎಲ್ಲ ಊಟ ಕೊಟ್ಟು ಇವತ್ತಿನ ವ್ಲಾಗ್ ಬಂದು ಈ ರೀತಿಯಾಗಿತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ.